ನಮಸ್ಕಾರ ವೀಕ್ಷಕರೇ, ಇಡೀ ವಿಶ್ವದಲ್ಲಿ ಪ್ರಬಲವಾದ ಸೇನೆ ಯಾವುದು ಅಂದರೆ ಮೊದಲಿಗೆ ಅಮೆರಿಕ, ಎರಡನೇದು ರಷ್ಯಾ, ಮೂರನೇದು ಚೀನಾ ಅಂತ ಹೇಳ್ತಾರೆ. ಆದರೆ ಚೀನಾ ನಿಜಕ್ಕೂ ಕೂಡ ಪ್ರಬಲವಾದ ದೇಶ ಅಲ್ಲ. ಚೀನಾ ಇಷ್ಟು ಸ್ಟ್ರಾಂಗ್ ಇದ್ರೂ ಕೂಡ ಭಾರತದ ಮೇಲೆ ಯುದ್ಧವನ್ನು ಯಾಕೆ ಮಾಡ್ತಿಲ್ಲ ಮತ್ತು ಚೀನಾ ನಿಜಕ್ಕೂ ಇಷ್ಟೊಂದು ವೀಕ್ ಇದೆಯಾ? ಅವರ ವೆಪನ್ಗಳು ಯಾವುದೂ ಕೂಡ ವರ್ಕ್ ಆಗೋದಿಲ್ಲ. ಅವರು ಎಷ್ಟು ಯುದ್ಧ ಸಾಮಗ್ರಿಗಳನ್ನು ಇಟ್ಕೊಂಡ್ರೂ ಕೂಡ ವೇಸ್ಟ್. ಮೇಯ್ನಾಗಿ ಅವರು ಯೋಧರು ಯಾರು ಕೂಡ ಯೋಧರಲ್ಲ, ಬಲವಂತವಾಗಿ ಯುವಕರನ್ನ ಕರ್ಕೊಬಂದು ಸೇನೆಯಲ್ಲಿ ಬಿಡ್ತಿದ್ದಾರೆ. ಹಾಗಿದ್ರೆ ಒಟ್ಟಾರೆಯಾಗಿ ಚೀನಾ ಆರ್ಮಿ ಇಷ್ಟೊಂದು ವೀಕ್ ಆಗಿದ್ದು ಏಕೆ ಮತ್ತು ಭಾರತದ ಮೇಲೆ ಅವರು ಯುದ್ಧ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ ಯಾಕೆ? ಒಂದು ವೇಳೆ ಭಾರತ ಮತ್ತು ಚೀನಾ ನಡುವೆ ಯುದ್ಧ ನಡೆದ್ರೆ ಯಾರು ಗೆಲ್ತಾರೆ? ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ಕೊಡ್ತೀವಿ, ಬನ್ನಿ. ಮೊದಲನೇದಾಗಿ ಚೀನಾ ಅವ್ರ ಹತ್ರ ಲೇಟೆಸ್ಟ್ ಮಿಸೈಲ್ಗಳು ಇವೆ, ಲೇಟೆಸ್ಟ್ ಯುದ್ಧ ಸಾಮಗ್ರಿಗಳು ಇದೆ. ಆದರೆ ಅವು ಯಾವೂ ಕೂಡ ವರ್ಕ್ ಆಗೋದಿಲ್ಲ. ಅದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಡೋದಾದ್ರೆ, ಇತ್ತೀಚೆಗೆ ತಾನೇ ಅಮೆರಿಕದ ಒಂದು ಬ್ಲೂಬರ್ಗ್ ಅನ್ನುವ ಒಂದು ಸಂಸ್ಥೆ ಒಂದು ರಿಪೋರ್ಟ್ ಅನ್ನ ಬಿಡುತ್ತೆ. ಅದೇನಂದ್ರೆ, ಹಲವಾರು ಚೀನಾ ಮಿಸೈಲ್ಗಳಲ್ಲಿ ಮತ್ತು ಬ್ಯಾಲಿಸ್ಟಿಕ್ ಮಿಸೈಲ್ಗಳಲ್ಲಿ ಫ್ಯೂಲ್ನ ಬದಲು ಅಂದ್ರೆ ಪೆಟ್ರೋಲ್ ಡೀಸೆಲ್ನ ಬದಲು ನೀರುಗಳನ್ನ ತುಂಬಿರ್ತಾರೆ. ಯಾಕೆ ತುಂಬಿರ್ತಾರೆ ಅಂದ್ರೆ, PLA people liberation army ಅಂದ್ರೆ ಚೀನಾ ಅವರ ಆರ್ಮಿ ಅವ್ರು ಏನಿದಾರೋ ಅಲ್ಲಿ ಕರಪ್ಷನ್ ಅನ್ನೋದು ಜಾಸ್ತಿ ಇರುತ್ತೆ. ಅವರು ಅಧಿಕಾರಕ್ಕೋಸ್ಕರ ಇಡೀ ಸೇನೆಯ ಯುದ್ಧ ಸಾಮಗ್ರಿಗಳನ್ನೇ ಹಾಳು ಮಾಡಿದ್ದಾರೆ. ಅದಾದ ನಂತರ ಅವರ ಸೇನೆ ಬೇರೆ ದೇಶಗಳಲ್ಲಿ, ಇವಾಗ ನಮ್ಮ ಸೇನೆ ಕೂಡ ಬೇರೆ ದೇಶಗಳಲ್ಲಿದೆ, ಅಂದ್ರೆ ವಿಶ್ವಸಂಸ್ಥೆಯ ಕೆಲಸ ಮಾಡೋದಕ್ಕಾಗಿ ಪೀಸ್ ಕೀಪಿಂಗ್ ಅಂತ ಇಟ್ಟಿರ್ತಾರೆ ಬೇರೆ ದೇಶಗಳಲ್ಲಿ. ನಮ್ಮ ಸೇನೆ ಯಾವತ್ತೂ ಕೂಡ ರಣರಂಗದಿಂದ ಓಡಿ ಬಂದಿಲ್ಲ, ಯುದ್ಧವನ್ನು ಮಾಡಿ ಗೆದ್ದು ಬಂದಿದ್ದಾರೆ. ಆದ್ರೆ ಚೀನಾದವರು ರಣರಂಗದಲ್ಲಿ ಯುದ್ಧ ಮಾಡೋದಿರ್ಲಿ, ಅಪೋಸಿಟ್ ಅವರು ಫೈಟ್ ಮಾಡೋಕೆ ಬಂದಾಗ್ಲೇ ಓಡಿ ಹೋಗಿದ್ದಾರೆ. ಇದರಿಂದನೇ ಗೊತ್ತಾಗುತ್ತೆ ಚೀನಾದ ಸೈನಿಕರು ಎಷ್ಟು ಸ್ಟ್ರಾಂಗ್ ಇದ್ದಾರೆ ಅಂತ. ಮತ್ತು ಚೀನಾದ ಆರ್ಮಿಯಲ್ಲಿ ಪ್ರಮೋಷನ್ ಬೇಕು ಅಂದ್ರೆ ಅಲ್ಲಿನ ಕೆಳ ಅಧಿಕಾರಿಗಳು ಹುಡುಗಿಯರನ್ನ ಸಪ್ಲೈ ಮಾಡಬೇಕು. ಅದರಲ್ಲೂ ಕೂಡ ಇತ್ತೀಚೆಗೆ ಒಂದು ಬಂದ ಶಾಕಿಂಗ್ ನ್ಯೂಸ್ ಏನಂದ್ರೆ, ತಮ್ಮ ಮೇಲಿರುವಂತ ಆಫೀಸರ್ಗೆ ಆಫರ್ ಮಾಡಿರ್ತಾರಂತೆ. ಅಷ್ಟು ಭ್ರಷ್ಟಾಚಾರದಲ್ಲಿ ಚೀನಾದ ಪೀಪಲ್ ಲಿಬರೇಷನ್ ಆರ್ಮಿ ಮುಳುಗಿ ಹೋಗಿದೆ. ಕೇವಲ ಇಷ್ಟೇ ಅಲ್ಲ, ಚೀನಾದಲ್ಲಿ ಹಲವಾರು ಲೇಟೆಸ್ಟ್ ವೆಪನ್ಸ್ ಇದೆ. IRVM ಇರ್ಬೋದು ಅಥವಾ ಇಂಟರ್ ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ ಮಿಸೈಲ್ಗಳು ಇರ್ಬೋದು. ಆದ್ರೆ ಇವೆಲ್ಲವೂ ಕೂಡ ಯಾವುದೂ ವರ್ಕ್ ಆಗೋದಿಲ್ಲ. ಅದಾದ ನಂತರ USAಗಿಂತ ಜಾಸ್ತಿ ಚೀನಾದ ಹತ್ರ ವೆಪನ್ಸ್ ಇದೆ. ಆದರೆ ಇದು ವರ್ಕ್ ಆಗೋದಿಲ್ಲ ಅನ್ನೋದಕ್ಕೆ ಹಲವಾರು ಪ್ರೂಫ್ಗಳು ಇದೆ. ಮುಖ್ಯವಾಗಿ ಪಾಕಿಸ್ತಾನನ ಒಂದು ಸ್ಮಾಲ್ ಎಕ್ಸಾಂಪಲ್ ಕೊಡೋಣ. ಭಾರತದ ಬ್ರಹ್ಮೋಸ್ ಮಿಸೈಲ್ ಮಿಸ್ಫೈರ್ ಆಗಿ ಪಾಕಿಸ್ತಾನ ಒಳಗೆ ಬಿದ್ದಿರುತ್ತೆ. ಇತ್ತೀಚೆಗೆ ತಾನೇ ಅವರು ಚೀನಾದ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ತೆಗೆದುಕೊಂಡಿರ್ತಾರೆ. ಸಹಜವಾಗಿ ಈ ಏರ್ ಡಿಫೆನ್ಸ್ ಸಿಸ್ಟಮ್ ಯಾವ ರೀತಿ ಕೆಲಸ ಮಾಡುತ್ತೆ ಅಂದ್ರೆ, ಶತ್ರು ದೇಶದಿಂದ ಯಾವುದೇ ರೀತಿಯಾದ ಮಿಸೈಲ್ ಬರಲಿ, ಏರೋಪ್ಲೇನ್ ಬರಲಿ ಅಥವಾ ರಾಕೆಟ್ ಬರಲಿ, ಅದನ್ನ ಕಂಡು ಹಿಡಿದು ಅವರ ಏರ್ ಸಿಸ್ಟಮ್ ಅಂದ್ರೆ ಅವರ ಏರ್ ಫೋರ್ಸ್ಗೆ ಅಲರ್ಟ್ ಮಾಡಿ ಮತ್ತೆ ಅವ್ರ ಕಡೆಯಿಂದ ಒಂದು ಮಿಸೈಲ್ ಬಂದು ಅದನ್ನ ಗಾಳಿಯಲ್ಲೇ ಹೊಡೆದಾಕ್ಬೇಕಾಗುತ್ತೆ.
ಆದರೆ ಪಾಕಿಸ್ತಾನಲ್ಲಿರುವಂಥ ಚೀನಾದ ಏರ್ ಡಿಫೆನ್ಸ್ ಸಿಸ್ಟಮ್ ಅದನ್ನು ಒಡೆಯೋದಿರಲಿ, ನಮ್ಮ ಬ್ರಹ್ಮೋಸ್ ಮಿಸೈಲನ್ನು ಗಾಳಿಯಲ್ಲೇ ಈವೆನ್ ಈ ಥರ ಬರ್ತಿದೆ ಅಂತ ಒಂದು ನೋಟಿಫಿಕೇಶನ್ ಕೂಡ ಮಾಡಿರೋದಿಲ್ಲ. ಅಷ್ಟು ವೀಕ್ ಚೀನಾದ ಏರ್ ಡಿಫೆನ್ಸ್ ಸಿಸ್ಟಮ್. ಆನಂತರ ಮೈನ್ಮಾರ್ ಯುದ್ಧದಲ್ಲಿ 2002ರಲ್ಲಿ ಚೀನಾದ JF-17 aircraft 11 ಏರ್ಕ್ರಾಫ್ಟ್ಗಳನ್ನು ಇಮಿಡಿಯೇಟ್ ಆಗಿ ಯುದ್ಧಕ್ಕೆ ಬಳಸೋದನ್ನ ನಿಲ್ಲಿಸಿಬಿಡ್ತಾರೆ. ಏನಕ್ಕಂದ್ರೆ ಅದರಲ್ಲಿ ಇಂಜಿನ್ ಅಲ್ಲಿ ಪ್ರಾಬ್ಲಮ್ ಇದೆ ಅಂತ. ಇದೇ ಸಮಸ್ಯೆಯನ್ನ ಅರ್ಜೆಂಟೀನಾ ಮತ್ತು ಬಾಂಗ್ಲಾದೇಶ್ ಕೂಡ ಹಲವಾರು ಬಾರಿ ಎದುರಿಸಿದೆ. ಇವೆಲ್ಲದಕ್ಕೂ ಕೂಡ ಕಾಮನ್ ಏನಂದ್ರೆ ಇವೆಲ್ಲಕ್ಕೂ ಕೂಡ ಚೀನಾನೇ ವೆಪನ್ಸ್ ಅನ್ನ ಸಪ್ಲೈ ಮಾಡಿದ್ದು. ಮತ್ತು ಚೀನಾ ಅವರು ಮತ್ತೊಂದಕ್ಕೆ ಫೇಮಸ್, ಅದೇನಂದ್ರೆ ರಿವರ್ಸ್ ಇಂಜಿನಿಯರಿಂಗ್ ಅನ್ನ ಮಾಡೋದು ಮತ್ತೆ ಸೈಬರ್ ಹ್ಯಾಕ್ ಮಾಡಿ ಶತ್ರು ದೇಶಗಳಿಂದ ಟೆಕ್ನಾಲಜಿಯನ್ನ ಕದಿಯೋದು. ಫಸ್ಟ್ ಟೆಕ್ನಾಲಜಿಯನ್ನ ಯಾವ ರೀತಿ ಕದೀತಾರೆ ಅಂತ ನೋಡೋಣ. ಅಮೆರಿಕ ಅಥವಾ ರಷ್ಯಾ ಮುಂದುವರಿದ ದೇಶಗಳ ಮೇಲೆ ಸೈಬರ್ ಅಟ್ಯಾಕ್ ಅನ್ನ ಮಾಡೋದು, ಅಲ್ಲಿ ಯಾರಿಗಾದ್ರೂ ದುಡ್ಡನ್ನ ಕೊಟ್ಟು ಅವರ ಟೆಕ್ನಾಲಜಿಯನ್ನ ತೆಗೆದುಕೊಳ್ಳೋದು, ಅದನ್ನ ಇವರು ಫಸ್ಟ್ ಕಾಪಿ. ಇವಾಗ ಸಹಜವಾಗಿ ಎಲ್ಲಾ ಪ್ರಾಡಕ್ಟ್ಗಳ ಫಸ್ಟ್ ಕಾಪಿ ಇರುತ್ತಲ್ವಾ, ಅದೇ ರೀತಿ ಚೀನಾದವರು ಕೂಡ ಫಸ್ಟ್ ಕಾಪಿಯನ್ನ ಮಾಡ್ತಾರೆ. ಮತ್ತೊಂದು ಕಡೆ ನೋಡ್ಕೊಳ್ಳೋದಾದ್ರೆ ರಿವರ್ಸ್ ಇಂಜಿನಿಯರಿಂಗ್ ಅನ್ನ ಮಾಡಿ ಸ್ವಂತವಾಗಿ ಪ್ರಾಡಕ್ಟ್ಗಳನ್ನ ತಯಾರು ಮಾಡೋದು. ಉದಾಹರಣೆ ಕೊಡೋದಾದ್ರೆ ರಷ್ಯಾದ ಹಲವಾರು ಯುದ್ಧ ವಿಮಾನಗಳನ್ನ ನಾವು ನಿಮ್ಮ ಹತ್ರ ಆಯುಧಗಳನ್ನ ಪರ್ಚೇಸ್ ಮಾಡ್ತೀವಿ ಅಂತ ತೆಗೆದುಕೊಂಡು ಬಂದಿರ್ತಾರೆ. ಅವಾಗ ಏನ್ ಮಾಡ್ತಾರೆ ಅಂದ್ರೆ ಅದನ್ನ ಫಸ್ಟ್ ಡಿಸೇಬಲ್ ಮಾಡ್ತಾರೆ. ಅಂದ್ರೆ ಎಲ್ಲವನ್ನೂ ಕೂಡ ಬಿಚ್ಚಿ ಮತ್ತೆ ಅದರಲ್ಲಿರುವಂಥ ಟೆಕ್ನಾಲಜಿಯನ್ನ ಕದ್ದು ಮತ್ತೆ ಅದನ್ನ ಫಿಟ್ ಮಾಡಿ ಮತ್ತೆ ರಷ್ಯಾ ಅವರಿಗೆ ವಾಪಸ್ ಕೊಡ್ತಾರೆ. ಈಗ ಸದ್ಯಕ್ಕೆ ನಿಮ್ಮ ಆಯುಧಗಳು ಬೇಡ, ಫ್ಯೂಚರ್ ಅಲ್ಲಿ ತೆಗೆದುಕೊಳ್ತೀವಿ ಅಂತ ರಷ್ಯಾ ಅವರಿಗೆ ಪ್ರಾಮಿಸ್ ಮಾಡ್ತಾರೆ. ಅದಕ್ಕೋಸ್ಕರನೇ ರಷ್ಯಾ ಈಗ ಟೆಸ್ಟಿಂಗ್ಗೋಸ್ಕರ ಚೀನಾಗಳಿಗೆ ಯುದ್ಧ ಸಾಮಗ್ರಿಗಳನ್ನ ಕೊಡೋದನ್ನೇ ನಿಲ್ಲಿಸ್ಬಿಟ್ಟಿದೆ. ಸೊ ಈ ಎರಡರ ಮೂಲಕ ಮಾಡಿರುವಂತಹ ಯುದ್ಧ ಸಾಮಗ್ರಿಗಳು ಎಷ್ಟರ ಮಟ್ಟಕ್ಕೆ ವರ್ಕ್ ಆಗುತ್ತೆ ಅಂತ ಇಡೀ ವಿಶ್ವಕ್ಕೆ ಗೊತ್ತು. ಅದಕ್ಕೋಸ್ಕರ ಚೀನಾದ ಯುದ್ಧ ಸಾಮಗ್ರಿಗಳನ್ನ ಯಾರು ಕೂಡ ತೆಗೆದುಕೊಳ್ಳೋದಕ್ಕೆ ಮುಂದಾಗ್ತಿಲ್ಲ. ಈವೆನ್ ಸ್ವತಃ ಚೀನಾನ ರಕ್ಷಣೆ ಮಾಡ್ಕೊಳ್ಳೋದಕ್ಕೂ ಕೂಡ ಮೇಡ್ ಇನ್ ಚೀನಾ ಪ್ರಾಡಕ್ಟ್ಗಳನ್ನ ಬಳಸ್ತಿಲ್ಲ. ಎಲ್ಲ ಕೂಡ ಬೇರೆ ದೇಶಗಳಿಂದ ರಷ್ಯಾದಿಂದ ತೆಗೆದುಕೊಂಡಿರುವಂತಹ ಪ್ರಾಡಕ್ಟ್ಗಳನ್ನು ಬಳಸ್ತಿದ್ದಾರೆ. ಮತ್ತು ಚೀನಾದವರು ಕೇವಲ ಹೈ ಎಂಡ್ ಏರ್ಕ್ರಾಫ್ಟ್ಗಳ ಟೆಕ್ನಾಲಜಿಯನ್ನ ಮಾತ್ರ ಕದ್ದಿಲ್ಲ, ಅವರು ಸಹಜವಾಗಿ ಅವ್ರ ಹತ್ರ ಇರುವಂತಹ 90% ಎಲ್ಲ ಕೂಡ ಕದ್ದಿರೋದೇ. Transport aircraft, trucks, drone, helicopter, rocket launcher, tanks ಇವೆಲ್ಲವನ್ನು ಕೂಡ ಚೀನಾ ಬೇರೆ ಬೇರೆ ದೇಶಗಳಿಂದ ಕದ್ದಿದೆ. ಇವೆಲ್ಲ ಒಂದು ಕಡೆ ಆದ್ರೆ ಸಹಜವಾಗಿ ವೆಪನ್ಸ್ ಎಷ್ಟೇ ಇರಲಿ ಸೇನೆಯಲ್ಲಿ ಧೈರ್ಯ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಸೇನೆ ಎಷ್ಟು ಧೈರ್ಯವಾಗಿರುತ್ತೋ ಅಷ್ಟು ಧೈರ್ಯವಾಗಿ ಯುದ್ಧವನ್ನ ಗೆದ್ದು ಬರ್ತಾರೆ. ಆದ್ರೆ ಚೀನಾದ ಸೈನಿಕರಿಗೆ ಧೈರ್ಯನೇ ಇಲ್ಲ ಅಂತ ಹೇಳ್ಬೋದು. ಅದು ಯಾಕೆ ಅಂದ್ರೆ ಚೀನಾದ ಒನ್ ಚೈಲ್ಡ್ ಪಾಲಿಸಿ ಬಗ್ಗೆ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಅಂದ್ರೆ ಪೇರೆಂಟ್ಸ್ ಕೇವಲ ಒಂದು ಮಗನಿಗೆ ಮಾತ್ರ ಅಥವಾ ಮಗಳಿಗೆ ಮಾತ್ರ ಜನ್ಮವನ್ನ ಕೊಡಬೇಕು, ಅವರಿಗೂ ಕೂಡ ಕಂಪಲ್ಸರಿ ಆರ್ಮಿ ಟ್ರೈನಿಂಗ್ ಅನ್ನ ಕೊಡಲಾಗುತ್ತೆ. ಆದ್ರೆ ನಮ್ಮ ಭಾರತದಲ್ಲಿ ಆ ರೀತಿ ಅಲ್ಲ. ದೇಶಕ್ಕೋಸ್ಕರ ಯಾರು ಪ್ರಾಣ ಕೊಡಲು ಸಿದ್ಧರಾಗಿರ್ತಾರೋ ಅವರಲ್ಲಿ ಸೆಲೆಕ್ಟೆಡ್ ಪೀಪಲ್ಸ್ ಅನ್ನ ಮಾತ್ರ ಆರ್ಮಿಗೆ ಸೇರಿಸ್ಕೊಳ್ತಾರೆ. ಆದ್ರೆ ಚೀನಾದಲ್ಲಿ ಸಿಕ್ಕವರನ್ನೆಲ್ಲ ಆರ್ಮಿಗೆ ಬಲವಂತವಾಗಿ ಸೇರಿಸ್ಕೊಳ್ತಾರೆ. ಅವನು ಎಷ್ಟೇ ಕನಸುಗಳನ್ನ ಕಟ್ಕೊಂಡಿದ್ರು ಕೂಡ ಆ ಕನಸುಗಳನ್ನೆಲ್ಲ ಕೂಡ ಚೀನಾದ ಪೀಪಲ್ ಲಿಬರೇಷನ್ ಆರ್ಮಿ ಯೋಧರು ಬಿಡಬೇಕಾಗುತ್ತೆ. ಒಮ್ಮೆ ನೀವು ಆರ್ಮಿಗೆ ಸೇರ್ಕೊಂಡ್ರೆ ಯಾವುದೇ ರೀತಿಯಾದ ನಿಮಗೆ ಪ್ರೈವಸಿ ಅನ್ನೋದು ಇರೋದಿಲ್ಲ. ನೀವು ಬೇರೆ ದೇಶಗಳಿಗೆ ಹೋಗೋದಿಕ್ಕಾಗೋದಿಲ್ಲ, ನೀವು ಬೇರೆ ದೇಶದ ಮಹಿಳೆಯರನ್ನ ಮದುವೆ ಆಗೋದಿಕ್ಕಾಗೋದಿಲ್ಲ. ಈ ಎಲ್ಲ ಕಾರಣಗಳಿಂದಾಗಿ ಅವರ ದೇಶದ ಸೇನೆಯ ಮೇಲೆ ಅವರ ದೇಶದ ಯೋಧರಿಗೆ ಇಂಟ್ರೆಸ್ಟ್ ಅನ್ನೋದು ಇಲ್ಲ. ಮತ್ತೆ ಒಂದು ವಿಡಿಯೋ ಕೂಡ ಬಹಳಷ್ಟು ವೈರಲ್ ಆಗಿತ್ತು. ಹೀಗೆ ಭಾರತ ಮತ್ತು ಚೀನಾ ಗಡಿಯಲ್ಲಿ ಕ್ಲಾಶ್ ಆದಾಗ ಚೀನಾದ ಆರ್ಮಿಯವರು ಭಾರತದ ಯೋಧರ ಜೊತೆ ಹೋರಾಡೋದಕ್ಕೆ ಬರ್ತಿರ್ತಾರೆ. ನಮ್ಮ ಯೋಧರು ಎಷ್ಟು ಕಾನ್ಫಿಡೆನ್ಸ್ ಇಂದ ಹೋಗ್ತಾರೆ ಅಂತ ಬಹುತೇಕ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಆದ್ರೆ ಚೀನಾದ ಆರ್ಮಿಯವರು ಬರುವಾಗ ಹತ್ತುಕೊಂಡು ಬರ್ತಿರ್ತಾರೆ, ಯಾಕಂದ್ರೆ ನಾವು ಭಾರತದ ಯೋಧರ ಜೊತೆ ಫೈಟ್ ಮಾಡಬೇಕು ಅಂತ. ಅಷ್ಟರ ಮಟ್ಟಕ್ಕೆ ಅವರಲ್ಲಿ ಕಾನ್ಫಿಡೆನ್ಸ್ ಅನ್ನೋದು ಇಲ್ಲ. ಮತ್ತು ಚೀನಾದ ಪೈಲಟ್ಗಳು ಕೆಳಗೆ ಒಂದು ಟಾರ್ಗೆಟ್ ಅನ್ನ ಮೈನ್ ಆಗಿ ಹೊಡಿಬೇಕಂದ್ರೆ ಅದನ್ನು ಕೂಡ ಕಮಾಂಡ್ ಸೆಕ್ಷನ್ ಇಂದ ಕೇಳಿಕೊಳ್ತಾರೆ. ಸ್ವಂತ ನಿರ್ಧಾರ ತೆಗೆದುಕೊಳ್ಳುವ ಕೇಪಬಿಲಿಟಿಯನ್ನ ಚೀನಾದ ಪೈಲಟ್ಗಳು ಹೊಂದಿಲ್ಲ. ಯಾವುದೇ ಯುದ್ಧದಲ್ಲಾಗ್ಲಿ ಸೈನಿಕ ತನ್ನ ಸ್ವಂತ ನಿರ್ಧಾರ ತೆಗೆದುಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಯಾವಾಗ್ಲೂ ಕೂಡ ಹೈಯರ್ ಆಫೀಸರ್ ಏನ್ ಹೇಳ್ತಾರೋ ಆ ರಿಸಲ್ಟ್ ಬರೋವರೆಗೂ ಕಾದ್ಕೊಂಡಿದ್ರೆ ಯುದ್ಧದಲ್ಲಿ ಸೋಲುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತು ಚೀನಾದ ಸೇನೆಯಲ್ಲಿ ಎಷ್ಟು ಭ್ರಷ್ಟಾಚಾರ ಆಗಿದೆ ಅಂದ್ರೆ ಸರಿಸುಮಾರು 23 ಲಕ್ಷಕ್ಕೂ ಹೆಚ್ಚು ಕೇಸ್ಗಳು ಈಗಾಗಲೇ ಚೀನಾ ಸರ್ಕಾರದ ಬಳಿ ಇದೆ. ಅಂದ್ರೆ ಎಲ್ಲರೂ ಕೂಡ ತಮ್ಮ ಅಧಿಕಾರಕ್ಕೋಸ್ಕರ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದ್ದಾರೆ. ಸೇನಾ ಮಾಹಿತಿಯನ್ನೆಲ್ಲ ಅಮೆರಿಕ ಮತ್ತು ಶತ್ರು ದೇಶಗಳಿಗೆ ಬಿಟ್ಟುಕೊಟ್ಟಿದ್ದಾರೆ. ಏನೇ ಆಗ್ಲಿ ಚೀನಾದ ಆರ್ಮಿ ಎಷ್ಟೊಂದು ವೀಕ್ ಅಂತ ನೋಡಿದ್ರಲ್ಲ, ವಿಶ್ವದ ಟಾಪ್ 10 ಸೇನೆಗಳಲ್ಲೂ ಕೂಡ ಬರುವಂತ ಅರ್ಹತೆ ಇಲ್ಲ. ಏನೇ ಆಗ್ಲಿ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ಚೀನಾ ಮತ್ತು ಭಾರತಕ್ಕಿರುವಂತ ವ್ಯತ್ಯಾಸ ನೋಡಿದ್ರಲ್ವಾ ವೀಕ್ಷಕರೇ? ಒಂದು ವೇಳೆ ಭಾರತ ಮತ್ತು ಚೀನಾ ಯುದ್ಧ ಆದ್ರೆ ಯಾರು ಗೆಲ್ತಾರೆ? ಚೀನಾ ಆರ್ಮಿ ನಿಜಕ್ಕೂ ಕೂಡ ಸ್ಟ್ರಾಂಗ್ ಇದೆಯಾ? ನಿಮ್ಗೇನನ್ಸುತ್ತೆ? ತಪ್ಪದೆ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಹಾಗೇ ನಮ್ಮ ಫೇಸ್ಬುಕ್ ಪೇಜಲ್ಲಿ ಈ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಹಾಗೂ ನಮ್ಮ ಫೇಸ್ಬುಕ್ ಪೇಜನ್ನು ಲೈಕ್ ಮಾಡಿ. ಧನ್ಯವಾದಗಳು.